So perfect.
ಮೊನ್ನೆ D boss ಮನೆಯಲ್ಲಿ ವರ್ತೂರ್ ಅವ್ರು ಕಾಣಿಸ್ಕೊಂಡ್ರು, ಕಾರ್ತಿಕ್ ಅವ್ರು ಕಾಣಿಸ್ಕೊಂಡ್ರು, ನೀವು ಯಾಕೆ ಕಾಣಿಸ್ಕೊಂಡಿಲ್ಲ? ಯಾಕೆಂದ್ರೆ ಅಭಿಮಾನಿಗಳು ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು.
ಹೌದು, ಆಕ್ಚುಲಿ ನನಗೂ ಹೋಗ್ಬೇಕು ಅಂತ ತುಂಬಾ ಆಸೆ ಇತ್ತು. ನನಗೆ ಯಾವಾಗ್ಲೂ Darshan ಅಂತಂದ್ರೆ ತುಂಬಾ ಪ್ರೀತಿ. ಇದನ್ನ ನಾನು ಬಹಳಷ್ಟು ಕಡೆ ಹೇಳ್ಕೊಂಡಿದ್ದೀನಿ ಕೂಡ. ಹೇಗೆ ಅಂತಂದ್ರೆ, ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಬಟ್ ನಾನು ಡೈಲಿ ದೇವಸ್ಥಾನಕ್ಕೆ ಹೋಗಲ್ಲ, ಅಥವಾ ಯಾವ್ದಾದ್ರು ಹಬ್ಬ ಬಂತು ಅಂದಿದ ತಕ್ಷಣ ನಾನು ದೇವಸ್ಥಾನಕ್ಕೆ ಹೋಗಲ್ಲ. ಈ ತರದೊಂದು ರೂಢಿ ಇದೆ ನನಗೆ. ನನಗೆ ಯಾವಾಗ ನೋಡ್ಬೇಕು ಅನ್ಸುತ್ತೋ ಅಥವಾ ದೇವ್ರು ನಮ್ಮನ್ನ ಯಾವಾಗ ದೇವಸ್ಥಾನಕ್ಕೆ ಕರ್ಸ್ಕೊಂತಾರೋ ಆ ಟೈಮ್ನಲ್ಲಿ ನಾವು ಹೋಗ್ತೀವಿ ಅನ್ನೋದನ್ನ ಬಹಳಷ್ಟು ಜನ ನಂಬ್ತಾರೆ. ಅಂಡ್ ಅದ್ರಲ್ಲಿ ನಾನು ಕೂಡ ಇದನ್ನು ಹಾಗೆ ಅನ್ಕೊಳ್ತೇನೆ. ನಾನು D boss ನ ಮೀಟ್ ಮಾಡ್ಬೇಕಾದ್ರೆ ಪರ್ಸನಲ್ ಆಗಿ ಮೀಟ್ ಮಾಡ್ಬೇಕು, ಒಂದ್ ರೆಕಗ್ನಿಷನ್ ಇರ್ಬೇಕು. ನಾವ್ ಯಾಕೆ ಹೋಗಿದೀವಿ, ನಾವ್ ಯಾರು ಅನ್ನೋದು ಗೊತ್ತಿದ್ದಾಗ ಅವ್ರು ನಮ್ಮನ್ನ ಮೀಟ್ ಮಾಡಿದಾಗ ನಮಗೂ ಒಂದ್ ಬೆಲೆ ಇರುತ್ತೆ ಅನ್ನೋದು ನನ್ನ ತಲೆಯಲ್ಲಿ ತುಂಬಾ ಇದೆ. ಸೊ ಆ ಕಾರಣಕ್ಕೆ ಎಲ್ಲೋ ದೂರದಿಂದನೇ ನೋಡಿ ನಾನು ಅವ್ರನ್ನ ಯಾವಾಗ್ಲೂ ಖುಷಿ ಪಟ್ಟಿದ್ದೀನಿ. ಬಿಟ್ರೆ ಇವತ್ತಿನವರೆಗೂ ನಾನು ಹೋಗಿ ಪರ್ಸನಲ್ ಆಗಿ ಅವ್ರನ್ನ ಮೀಟ್ ಮಾಡಿಲ್ಲ. ಸೊ ಬರ್ತ್ಡೇ ಅನ್ಬೇಕಾದ್ರೆ ಬಹಳಷ್ಟು ಜನ, ಸಾವಿರಾರು ಜನ ಬಂದು ನೋಡ್ತಿರ್ತಾರೆ. ಅಂಡ್ ಹೇಳಿದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಯಾರಾದ್ರೂ ಒಬ್ರು ಮೀಟ್ ಮಾಡ್ಸೋದಕ್ಕೆ. ಬಟ್ ಅವಾಗ ಅವ್ರಿಗೆ ನೆನಪಿರಲ್ಲ. ನೆನ್ಪು ಉಳಿಯೋ ಹಾಗೆ ಎಲ್ಲಾದ್ರೂ ಮೀಟ್ ಮಾಡ್ಬೇಕು ಅಂತ ನನ್ನ ಆಸೆ. ಸೊ ಅದಕ್ಕೋಸ್ಕರ ನಾನು ಇನ್ನ ವೇಟ್ ಮಾಡ್ತಾ ಇದ್ದೀನಿ.
ಮೇಡಮ್, ನೆಕ್ಸ್ಟ್ ಪ್ರಾಜೆಕ್ಟ್ ಯಾವ್ದು ಮಾಡ್ತಾ ಇದ್ದೀರಾ? ಸಿನಿಮಾ?
ಸಿನಿಮಾ ಆಕ್ಚುಲಿ ಇನ್ನೊಂದು ಸ್ವಲ್ಪ ದಿನ ಆಗ್ಬೋದು, because ಒಂದಷ್ಟು ಈವೆಂಟ್ಸ್ ಸದ್ಯಕ್ಕಿದೆ. ಸೊ ಆ ಈವೆಂಟ್ಸ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಅಂಡ್ ಈಗಿರೋ ಒಂದು ಜನರ ಪ್ರೀತಿ ಹೇಗಿದೆ ಅಂತಂದ್ರೆ, ನಾವು ಪ್ರತಿಯೊಂದು ಈವೆಂಟ್ಸ್ಗೆ ಹೋಗಿನೇ ಅವರ ಒಂದು ಋಣನ ತೀರಿಸ್ಬೇಕು ಅನ್ನೋ ತರ ಇದೆ. ಪ್ರತಿಯೊಂದು ಜಾಗಕ್ಕೆ ಹೋದಾಗ ಅವರೆಷ್ಟು ಪ್ರೀತಿ ಕೊಡ್ತಾರೆ ನಮಗೆ, ಅದನ್ನ ನಾವು ಸ್ವೀಕರಿಸ್ತಾ ಇದೀವಲ್ವಾ. ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡ್ರೆ ಸಾಕು, ಅವ್ರು ತುಂಬಾ ಖುಷಿ ಪಡ್ತಾ ಇದ್ದಾರೆ. ಸೊ ಆ ಒಂದು ಪ್ರೋಸೆಸ್ನ ನಾನು ಫಸ್ಟ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಸಿನಿಮಾ ಡಿಸ್ಕಷನ್ ನಡೀತಾ ಇದೆ. ಇನ್ನೊಂದು ತಿಂಗಳು ಆದ್ಮೇಲೆ ನಾನು ಶೂಟಿಂಗ್ ಅಟೆಂಡ್ ಮಾಡ್ತೀನಿ. ಸಣ್ಣ ಪುಟ್ಟ ಪೆಂಡಿಂಗ್ ವರ್ಕ್ಗಳನ್ನ ಇವಾಗ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀನಿ.
ಮೇಡಮ್, ಎಲ್ಲ bigg boss contestant ಎಲ್ಲ ಸೇರಿ, ಅಂದರೆ ಎಲ್ಲ ಕಡೆ ಒಬ್ಬರೇ.